ಮಗು ದಿನಕ್ಕೆ ಎಷ್ಟು ಸಲ ಯೂರಿನ್ ಪಾಸ್ ಮಾಡಬೇಕು? ಮಗು ಯೂರಿನ್ ಪಾಸ್ ಮಾಡಿದಾಗ ತುಂಬಾ ಅದು ಡಾರ್ಕ್ ಯೆಲ್ಲೋ ಕಲರ್ ಇದೆಯಾ, ಅಂದ್ರೆ ತುಂಬಾ ಗಾಢವಾದ ಹಳದಿ ಬಣ್ಣದಲ್ಲಿ ಇದೆಯಾ? ಹಾಗೇನೆ ಮಗು ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಅಳ್ತಾ ಇದೆಯಾ? ಜೊತೆಗೆ ಯೂರಿನ್ ಪಾಸ್ ಮಾಡಿದಾಗ ಆ ಜಾಗನ ಪದೇ ಪದೇ ಕೆರ್ಕೋತಾ ಇದೆಯಾ? ಈ ರೀತಿ ಮಗು ಯಾಕೆ ಮಾಡುತ್ತೆ? ಮಾಡಿದಾಗ ನಾವು ಚಿಕ್ಕ ಪುಟ್ಟ ಸಲಹೆಗಳನ್ನ ಏನ್ ಫಾಲೋ ಮಾಡ್ಬೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನನಗೆ ತಿಳಿದ ಮಟ್ಟಿಗೆ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೇನೆ welcome back to my YouTube channel Being Woman. ನಾನು Usha Santhosh. ಮೊದಲನೇದು, ಮಗು ದಿನಕ್ಕೆ ಎಷ್ಟು ಸಲ ಯೂರಿನ್ ಪಾಸ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಅಂದ್ರೆ ಹುಟ್ಟದಾಗ್ಲಿಂದ ಒಂದ್ ವರ್ಷದವರೆಗೂ ನಾರ್ಮಲ್ ಆಗಿ ಮಗು ಹಾಲು ಕುಡ್ದೆ ಕುಡ್ ನಾವು ಹಾಲು ಕುಡ್ಸೇ ಕುಡಿಸ್ತೀವಿ ಎದೆ ಹಾಲ್ನ. ಹಾಗಾಗಿ ಎಷ್ಟು ಸಲ ಯೂರಿನ್ ಪಾಸ್ ಮಾಡಬೇಕು ಅಂತ ಹೇಳಿದ್ರೆ ಆರರಿಂದ ಎಂಟು ಸಲ ಮಗು ಯೂರಿನ್ ನ ಪಾಸ್ ಮಾಡ್ಬೇಕಾಗತ್ತೆ. ಹೆಲ್ದಿಯಾಗಿ ಮಗು ಚೆನ್ನಾಗಿ ಹಾಲು ಕುಡ್ಕೊಂಡಿದೆ ಅಂತ ಹೇಳಿದ್ರೆ ಆರರಿಂದ ಎಂಟು ಸಲ, ಅಂದ್ರೆ ಪ್ರತಿ ಮೂರಿಂದ ನಾಲ್ಕು ಗಂಟೆಗೆ ಒಂದ್ಸಲ ಮಗು ಯೂರಿನ್ ಪಾಸ್ ಮಾಡ್ಲೇಬೇಕಾಗತ್ತೆ. ಆ ರೀತಿ ಮಾಡ್ತಾ ಇದೆ ಅಂತ ಹೇಳಿದ್ರೆ ಮಗುಗೆ ಚೆನ್ನಾಗಿ ಹಾಲು ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಅರ್ಥ. ಹಾಗಂತ ಹೇಳಿದ್ರೆ ಮಗು ಈಗ ಜಾಸ್ತಿ ಯೂರಿನ್ ಪಾಸ್ ಮಾಡ್ತಾ ಇದೆಯಾ ಅಂದ್ರೆ ಮಗು ಪ್ರತಿ ಒನ್ ಅವರ್ಗೆ ಒಂದ್ಸಲ, ಒಂದು ಒಂದೂವರೆ ಗಂಟೆಗೆ ಒಂದ್ಸಲ, ಒಂದೊಂದ್ಸಲ ಮಗು ಅರ್ಧ ಗಂಟೆಗೆ ಕೂಡ ಯೂರಿನ್ ಪಾಸ್ ಮಾಡುತ್ತೆ. ಆ ರೀತಿ ಪಾಸ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ಮಗುಗೆ ಹಾಲು ತುಂಬಾನೇ ಚೆನ್ನಾಗಿ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಅರ್ಥ. ಯಾಕೆಂತ ಹೇಳಿದ್ರೆ ತಾಯಿಯ ಎದೆ ಹಾಲು ಹೇಗಿರುತ್ತೆ ಅಂತ ಹೇಳಿದ್ರೆ ತುಂಬಾನೇ ಈಸಿಯಾಗಿ ಡೈಜೆಸ್ಟ್ ಆಗ್ಬಿಡುತ್ತೆ ಮಗುವಿನ ಹೊಟ್ಟೆಯಲ್ಲಿ. ಸೊ ಒಂದ್ಸಲ ಮಗು ಯೂರಿನ್ ಪಾಸ್ ಮಾಡ್ತು ಅಂತ ಹೇಳಿದ್ರೆ ಮತ್ತೆ ಹಸು ಅಂತ ಅಳುತ್ತೆ, ಮತ್ತೆ ಹಾಲು ಕುಡಿಯುತ್ತೆ, ಮತ್ತೆ ಯೂರಿನ್ ಪಾಸ್ ಮಾಡುತ್ತೆ. ಸೊ ಮಿನಿಮಮ್ ಅಂದ್ರೂ ಆರಿಂದ ಎಂಟು ಸಲ, ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪ್ರತಿ ಮೂರಿಂದ ನಾಲ್ಕು ಗಂಟೆಗೆ ಒಂದ್ಸಲ ಮಗು ಯೂರಿನ್ ಪಾಸ್ ಮಾಡ್ತಾ ಇರ್ಬೇಕಾಗತ್ತೆ. ಆ ಜಾಸ್ತಿ ಎಷ್ಟು ಸಲ ಬೇಕಾದ್ರೂ ಯೂರಿನ್ ನ ಪಾಸ್ ಮಾಡ್ಬೋದು, ಅದಕ್ಕೇನ್ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಆದ್ರೆ ಮಿನಿಮಮ್ ಮೂರಿಂದ ನಾಲ್ಕು ಗಂಟೆಗೆ ಒಂದ್ಸಲ ಮಗು ಯೂರಿನ್ ನ ಪಾಸ್ ಮಾಡ್ಲೇಬೇಕಾಗತ್ತೆ. ಈ ರೀತಿ ಇದ್ರೆ ಮಗುಗೆ ಹಾಲು ಚೆನ್ನಾಗಿ ಸಿಗ್ತಾ ಇದೆ ಅಂತ ಅರ್ಥ. ಹಾಗೇನೆ ಮಗು ಆ, ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಹೆಲ್ದಿಯಾಗಿದೆ ಅಂತ ಕೂಡ ಹೇಳ್ಬೋದು. ಅಂದ್ರೆ ಮಗು ಹುಟ್ಟಿದಾಗ ನಾರ್ಮಲ್ ಆಗಿ ಹುಟ್ಟಿದ ದಿನ ಸ್ವಲ್ಪ ಕಡಿಮೆನೆ ಯೂರಿನ್ ಪಾಸ್ ಮಾಡುತ್ತೆ. ನನ್ನ ಮಗಳು ಹಂಗೇನೆ ಮಾಡಿದ್ಲು, ಒಂದ್ ಒಂದ್ಸಲ ಎರಡ್ ಸಲ, ಯಾಕಂದ್ರೆ ಹಾಲು ಇನ್ನೂ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿರಲ್ವಲ್ಲ, ಹಾಗಾಗಿ ಮೊದಲು ದಿನ. ಆಮೇಲೆ ಮಗು ಹಾಲು ಕುಡಿತಾ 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 ಪ್ರತಿ ಮೂರು ನಾಲ್ಕು ಗಂಟೆಗೆ ಒಂದ್ಸಲ ಮಗು ಯೂರಿನ್ ಪಾಸ್ ಮಾಡ್ಲೇಬೇಕು. ಎರಡನೇದು ಬಂದು ಮಗು ಯೂರಿನ್ ಪಾಸ್ ಮಾಡಿದಾಗ ಡಾರ್ಕ್ ಯೆಲ್ಲೋ ಕಲರ್ ಇದ್ರೆ ಏನ್ ಅರ್ಥ ಅಂತ ಹೇಳ್ಬಿಟ್ಟು, ಮಗು ಯೂರಿನ್ ಪಾಸ್ ಮಾಡಿದಾಗ dark yellow colour urine pass ಮಾಡ್ತಾ ಇದೆ ಅಂತ ಹೇಳಿದ್ರೆ ಆ ಮಗು ಡಿಹೈಡ್ರೇಟ್ ಆಗ್ಬಿಟ್ಟು ಆಗಿದೆ ಅಂತ ಹೇಳ್ತಾರೆ. ಹೇಗೆ ಅಂದ್ರೆ ಸ್ಪೆಷಲಿ ಹೇಗಿರುತ್ತೆ ಚಳಿಗಾಲದಲ್ಲಿ, ಹೇಗೆ ಮಗು ಪ್ರತಿ ಚಳಿ ಆದಾಗ ನಾವು ದೊಡ್ಡವ್ರು ಏನ್ ಮಾಡ್ತೀವಿ ಹೇಳಿ, ಪ್ರತಿ ಅರ್ಧ ಗಂಟೆಗೆ ಒಂದ್ಸಲ ನೀರ್ ಕುಡ್ದಾಗೆಲ್ಲ ನಾವು ಯೂರಿನ್ ಪಾಸ್ ಮಾಡ್ತಾ ಇರ್ತೀವಿ. ಹಾಗೇನೆ ಮಗು ಕೂಡ ತುಂಬಾ ಫ್ರೀಕ್ವೆಂಟ್ ಆಗಿ ಯೂರಿನ್ ಪಾಸ್ ಮಾಡ್ತಾ ಇರುತ್ತೆ ಚಳಿಗಾಲದಲ್ಲಿ, ತುಂಬಾ ಕೋಲ್ಡ್ ಆಗಿದ್ದಾಗ. ಹಾಗೇನೆ ಬೇಸಿಗೆಲಿ ಹೇಗಾಗತ್ತೆ ಅಂದ್ರೆ ತುಂಬಾ ಬಿಸಿಲಿರುತ್ತೆ, ಆ ಶೆಕೆ ನೀರು ಬೆವರ್ತಾ ಇರ್ತೀವಿ ನಾವು ದೊಡ್ಡವ್ರು. ಹೇಗೆ ನಮ್ದು ಯೂರಿನ್ ಪಾಸ್ ಮಾಡುವಂತ ಫ್ರೀಕ್ವೆನ್ಸಿ ಕಡಿಮೆ ಆಗುತ್ತೋ ಹಾಗೇನೆ ಮಗುನಲ್ಲೂ ಸ್ವಲ್ಪ ಅದು ಡ್ರಾಪ್ ಆಗತ್ತೆ. ಅದು ಪರವಾಗಿಲ್ಲ, ಒಂದೆರಡು ಸಲ ಆದ್ರೂ ಪರವಾಗಿಲ್ಲ. ಆದ್ರೆ ಹಾಲು ಕುಡಿಯುವಂತ ಮಕ್ಳು, ಎದೆ ಹಾಲು ಕುಡಿಯುವಂತ ಮಕ್ಳು ಏನಾದ್ರೂ ಸರಿ, ಬೇಸಿಗೆ ಎಂತ ಬಿಸಿಲಿದ್ರು ಕೂಡ ಅಟ್ಲೀಸ್ಟ್ ನಾಲ್ಕು ಗಂಟೆಗಾದ್ರೂ ಒಂದ್ಸಲ ಯೂರಿನ್ ಪಾಸ್ ಮಾಡ್ಲೇಬೇಕು. ಆ ರೀತಿ ನಾವು ನೋಡ್ಕೋಬೇಕಾಗತ್ತೆ. ಹಾಗಿದ್ರೆ ಮಗು ಆಮ್, ನಾಲ್ಕೈದು ಗಂಟೆ ಆದ್ರೂ ಯೂರಿನ್ ಪಾಸ್ ಮಾಡಿಲ್ಲ, ಮತ್ತೆ ಪಾಸ್ ಮಾಡಿದಾಗ ತುಂಬಾ ಡಾರ್ಕ್ ಯೆಲ್ಲೋ ಕಲರ್ ಇದೆ ಅಂತ ಹೇಳಿದ್ರೆ ಇಮಿಡಿಯೇಟ್ ನೀವು ಅಲರ್ಟ್ ಆಗ್ಬೇಕು, ಮಗುಗೆ ಡಿಹೈಡ್ರೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅಂತ ಟೈಮಲ್ಲಿ ನೀವ್ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ಆರ್ ತಿಂಗಳು ಒಳಗಡೆ ಇರುವಂತ ಮಕ್ಕಳಾದ್ರೆ ಯಾವ್ದೇ ಕಾರಣಕ್ಕೂ ನೀರ್ ಕೊಡೋ ಹಾಗಿಲ್ಲ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಆದಷ್ಟು ಮುಂಚೆ ಕುಡಿಸೋದಕ್ಕಿಂತ ಜಾಸ್ತಿ ಜಾಸ್ತಿ ಹಾಲನ್ನ ನೀವು ಎದೆ ಹಾಲು ಕುಡಿಸ್ತಾ ಇದ್ದೀರಾ ಅಂದ್ರೆ ಆ, ಜಾಸ್ತಿನೇ ಎದೆ ಹಾಲು ಕುಡಿಸ್ತಾ ಬನ್ನಿ. ಅಥವಾ ಫಾರ್ಮುಲಾ ಮಿಲ್ಕ್ ಕೊಡ್ತಾ ಇದ್ದೀರಾ ಅಂದ್ರೆ ಅದನ್ನು ಸ್ವಲ್ಪ ಆ, ಸ್ವಲ್ಪನೇ ಕ್ವಾಂಟಿಟಿ ಇನ್ಕ್ರೀಸ್ ಮಾಡ್ತಾ ಬನ್ನಿ, ಹಾಲನ್ನ ಜಾಸ್ತಿ ಕುಡಿತಾ ಬನ್ನಿ. ಈ ಡಿ ಈ ಡಿಹೈಡ್ರೇಟ್ ಅನ್ನೋದೇನಿದೆ ಇದು ಸ್ವಲ್ಪ ಸಾಲ್ವ್ ಆಗುತ್ತೆ. ಆ, ನೀವು ಚೆನ್ನಾಗಿ ಹಾಲು ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಮಗು ಯೂರಿನ್ ಪಾಸ್ ಮಾಡೋದು ರೆಗ್ಯುಲರ್. ಹಾಗೇನೆ ಮಗು ಏನಾದ್ರೂ ಆರು ತಿಂಗಳು ಮೇಲ್ಪಟ್ಟಿತ್ತು ಅಂತ ಆದ್ರೆ ಈಗಾಗ್ಲೇ ಮಗುಗೆ ನೀವು ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಿರ್ತೀರಾ, ಜೊತೆಗೆ ನೀರನ್ನ ಕೊಡೋದಕ್ಕೂ ಸ್ಟಾರ್ಟ್ ಮಾಡಿರ್ತೀರಾ. ನೀರನ್ನ ಒಂದು ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಹಾಫ್ ಅನ್ ಅವರ್ ಒಂದ್ಸಲ ಸ್ಪೂನ್ ಅಲ್ಲಿ ಕೊಡ್ತಾ ಬನ್ನಿ, ಸ್ವಲ್ಪ ಸ್ವಲ್ಪನೇ ಕುಡಿಸ್ತಾ ಬನ್ನಿ. ಯಾಕಂದ್ರೆ ನಿಮ್ ಫಸ್ಟ್ ಪ್ರಯಾರಿಟಿ ಯಾವಾಗ್ಲೂ ಎದೆ ಹಾಲು ಅಥವಾ ಫಾರ್ಮುಲಾನೇ ಆಗಿರುತ್ತೆ. ಅದ್ರ ಜೊತೆಗೆ ಆ, ಸ್ವಲ್ಪ ನೀರನ್ನ ಸ್ಪೂನ್ ಅಲ್ಲಿ ಕೊ- ಸ್ವಲ್ಪ ಸ್ವಲ್ಪನೇ ಕುಡಿಸ್ತಾ ಬಂದ್ರೆ ಡಿಹೈಡ್ರೇಷನ್ ಪ್ರಾಬ್ಲಮ್ ಆರಾಮಾಗಿ ಈಸಿಯಾಗಿ ಸಾಲ್ವ್ ಆಗುತ್ತೆ. ಮಗು ಏನಾದ್ರೂ ಸ್ವಲ್ಪ ಏಳೆಂಟು ತಿಂಗಳದು ಇತ್ತು ಅಂತ ಹೇಳಿದ್ರೆ ನೀವು ಓ ಆರ್ ಎಸ್ ಕೂಡ ಅದು ಪ್ಯಾಕೆಟ್ಸ್, ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ ಅಲ್ಲಿ ಬರುತ್ತೆ. ನನ್ನ ಮಗಳಿಗೂ ಕೂಡ ಇದನ್ನ ಪ್ರಿಸ್ಕ್ರೈಬ್ ಮಾಡಿದ್ರು. ನೀವು ಬೇಕಂದ್ರೆ ಡಾಕ್ಟರ್ ಸಜೆಷನ್ ತಗೊಂಡು ನೀವು ಇದನ್ನ ಯೂಸ್ ಮಾಡ್ಬೋದು. ಆಮ್, ಏನಂದ್ರೆ ಒಂದು ಸ್ಯಾಚೆಟ್ಸ್ಗೆ ಒಂದು ಒಂದ್ ಲೀಟರ್ ನೀರ್ಗೆ ಹಾಕ್ಬಿಟ್ಟು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಅದನ್ನ ನೀವು ಖಾಲಿ ಮಾಡ್ಬೇಕು. ಮಗು ಖಂಡಿತ ಅಷ್ಟೊಂದು ನೀರ್ ಕುಡಿಯೋದಿಲ್ಲ, ಸ್ವಲ್ಪ ಸ್ವಲ್ಪನೇ, ಸ್ವಲ್ಪ ಫ್ಲೇವರ್ ಇರುತ್ತಲ್ವಾ, ಸ್ವಲ್ಪ ಮಗುಗೂ ಕುಡಿಯೋದಕ್ಕೆ ಇಷ್ಟ ಆಗ್ಬೋದು. ನಾರ್ಮಲ್ ಆಗಿ ಹಾ ಏನು ನೀರ್ ಕೊಡೋದಕ್ಕಿಂತ ನೀವು ಇದನ್ನ ಸ್ವಲ್ಪ ಸ್ವಲ್ಪನೇ ಕುಡಿಸ್ತಾ ಬನ್ನಿ. ಮಿಕ್ಕಿದ ನೀರನ್ನ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನೀವು ಕೂಡ ಕುಡಿದು ಖಾಲಿ ಮಾಡ್ಬೋದು. ಸೊ ಹಾಗಾಗಿ ನೀವು ಇದನ್ನ ಯೂಸ್ ಮಾಡ್ಕೋಬಹುದು ಮಗು ಡಿಹೈಡ್ರೇಟ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ. ಹಾಗೇನೆ ಮೂರನೇದೇನು ಅಂತ ಹೇಳಿದ್ರೆ, ಮಗು ಇನ್ನೊಂದು ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ತುಂಬಾ ಹೊಂಡು ಹೊಂಡಾಗಿ ಯೂರಿನ್ ಬರ್ತಾ ಇದೆ ಅಂತ ಹೇಳಿದ್ರೆ, ಅಂದ್ರೆ ಡಾರ್ಕ್ ಕಲರ್ ಅಂದ್ರೆ ಮಸ್ ಮಸ್ಕಾಗಿ ಮತ್ತೆ ತುಂಬಾ ಹೊಂಡೊಂಡಾಗಿ ಗಟ್ಟಿಯಾಗಿ ಈ ತರ ಮಾಡ್ತಾ ಇದೆ ಅಂತ ಹೇಳಿದ್ರೆ ನೀವು ಇಮಿಡಿಯೇಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಒಂದೊಂದು ಟೈಮಲ್ಲಿ ಇನ್ಫೆಕ್ಷನ್ಗೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂತ ಹೇಳ್ತಾರೆ. ಈ ಕಂಡೀಷನ್ ಅಲ್ಲೂ ಮಗು ತುಂಬಾ ಹೊಂಡಾಗಿ ತುಂಬಾ ಡಾರ್ಕ್ ಕಲರ್ ಆಗಿ ಯೂರಿನ್ ಪಾಸ್ ಮಾಡ್ತಾ ಇರುತ್ತೆ. ನೀವು ಡೈಪರ್ ಏನಾದ್ರೂ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಈ ರೆಡ್ ರೆಡ್ ಕಲರ್ ಆ ತರದ್ದೆಲ್ಲ ನೋಟ್ ಆಗ್ತಾ ಇರುತ್ತೆ. ಇಂಥ ಟೈಮಲ್ಲಿ ನೀವು ಇಮಿಡಿಯೇಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ಹಾಗೇನೆ ಒಂದೊಂದ್ಸಲ ಹೀಟ್ ಜಾಸ್ತಿ ಆಗ್ಬಿಟ್ಟು ಮಗುಗೇನಾಗುತ್ತೆ, ಯೂರಿನ್ ಪಾಸ್ ಮಾಡುವಂತ ಟೈಮಲ್ಲಿ ಅಳ್ತಾ ಇರುತ್ತೆ. ಯೂರಿನ್ ಪಾಸ್ ಮಾಡಾದ್ಮೇಲೆ ಅಳಕ್ ಶುರು ಮಾಡ್ಬಿಡುತ್ತೆ. ಮತ್ತೆ ಎಸ್ಪೆಷಲಿ ಹೆಣ್ಣು ಮಗು ಇತ್ತು ಅಂತ ಹೇಳಿದ್ರೆ ಯೂರಿನ್ ಪಾಸ್ ಮಾಡಾದ್ಮೇಲೆ ಆ ಜಾಗ ಸುತ್ತ ಸ್ವಲ್ಪ ರೆಡ್ ಆಗ್ಬಿಡುತ್ತೆ. ಇವಾಗ ಅದನ್ನ ಏನ್ ಮಾಡ್ಬೇಕಂದ್ರೆ ಇಮಿಡಿಯೇಟ್ ಮಗು ಅಳುನ ಕಡಿಮೆ ಮಾಡ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಜಾಗನ ಆ, ಏನು ಹರಳೆಣ್ಣೆ ಹಚ್ಚಿದ್ರೆ ನೀವು ಸ್ವಲ್ಪ ಕೂಲ್ ಆಗುತ್ತೆ. ಅಂದ್ರೆ ರೆಡ್ ಆಗಿರುತ್ತಲ್ವಾ, ಸ್ವಲ್ಪ ಕಡಿಮೆ ಆಗುತ್ತೆ, ಮಗು ಅಳೋದನ್ನು ಕಡಿಮೆ ಮಾಡುತ್ತೆ. ಮತ್ತೆ ಹೆಣ್ಣು ಮಗು ಪದೇ ಪದೇ ಯೂರಿನ್ ಪಾಸ್ ಮಾಡಾದ್ಮೇಲೆ ಆ ಜಾಗನ ಕೆರ್ಕೋತಾ ಇದೆ ಅಂತ ಅಂದಾಗ್ಲೂ ಕೂಡ ನೀವು ಇದನ್ನ ಹರಳೆಣ್ಣೆನ ಸ್ವಲ್ಪ ಸವರಿ, ಸ್ವಲ್ಪ ಅದು ಆ, ಏನು ಅಳುನ ಕೂಡ ಕಡಿಮೆ ಆಗುತ್ತೆ, ಮಗುಗೂ ಕೂಡ ಸ್ವಲ್ಪ ತಣ್ಣಗಾಗುತ್ತೆ. ನನ್ನ ಮಗಳಿಗೂ ಕೂಡ ನಾನು ಇದನ್ನ ಮಾಡ್ತಾ ಇದ್ದೆ. ಇನ್ನೊಂದು ಸಜೆಷನ್ ಏನು ಅಂತ ಹೇಳಿದ್ರೆ, ಬೇಸಿಗೆ ಕಾಲದಲ್ಲಿ ನೀವು ಡೈಪರ್ ಯೂಸ್ ಮಾಡ್ತಾ ಇದ್ದೀರಾ, ನಾರ್ಮಲ್ ಆಗಿ ಡೈಪರ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಪ್ರತಿ ಮೂರರಿಂದ ನಾಲ್ಕು ಗಂಟೆಗೆ ಒಂದ್ಸಲ ನೀವು ಡೈಪರ್ನ ಚೇಂಜ್ ಮಾಡಬೇಕಾಗುತ್ತೆ, ಸ್ಪೆಷಲಿ ಬೇಸಿಗೆಗಾಲದಲ್ಲಿ. ಯಾಕಂದ್ರೆ ಈ ಟೈಮಲ್ಲಿ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ರತಿ ಮೂರರಿಂದ ನಾಲ್ಕು ಗಂಟೆಗೆ ನೀವು ಡೈಪರ್ನ ಚೇಂಜ್ ಮಾಡಬೇಕಾಗುತ್ತೆ. ಮಗು ಯೂರಿನ್ ಪಾಸ್ ಮಾಡಿರ್ಲಿ ಮಾಡ್ದಲೇ ಇರಲಿ, ಪ್ರತಿ ಮೂರರಿಂದ ನಾಲ್ಕು ಗಂಟೆಗೆ ಮಸ್ಟ್ ಅದು. ಇನ್ನೊಂದು, ಪ್ರತಿ ಸಲ ನೀವು ಮಗು ಯೂರಿನ್ ಪಾಸ್ ಮಾಡಿದಾಗ ಅಥವಾ ಡೈಪರ್ ಚೇಂಜ್ ಮಾಡಬೇಕಾದ್ರೆ ತೋ ಬೆಚ್ಚಗಿರೋ, ಉಗುರು ಬೆಚ್ಚಗಿರೋ ನೀರಲ್ಲಿ ಒಂದ್ಸಲ ವಾಶ್ ಮಾಡಿ. ಸೊ ಮಗುಗೂ ರಿಲೀಫ್ ಅನ್ಸುತ್ತೆ, ಮತ್ತೆ ಯಾವುದೇ ಇನ್ಫೆಕ್ಷನ್ ಕೂಡ ಆಗೋದಿಲ್ಲ, ಸ್ಪೆಷಲಿ ಸಮ್ಮರ್ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ. ಹೆಣ್ಣು ಮಗು ಆಗಿತ್ತು ಅಂತ ಹೇಳಿದ್ರೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಗಳು ಈ ಸಮ್ಮರ್ ಟೈಮಲ್ಲಿ ಆಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಇಂಥ ಟೈಮಲ್ಲಿ ಏನ್ ಮಾಡಿ ಏನ್ ಮಾಡಿ ಅಂತ ಹೇಳಿದ್ರೆ, ಯಾವಾಗ್ಲೂ ಮಗು ಮೋಷನ್ನು ಪಾಸ್ ಮಾಡ ಮೋಷನ್ ಮಾಡಿದಾಗ ಡೈಪರಲ್ಲಾಗ್ಲಿ ಹಾಗೆ ಆಗ್ಲಿ ಮಾಡಿದಾಗ ಯಾವತ್ತೂ ನೀವು ಚಿಕ್ಕ ಮಗು, ಎಳೆ ಮಗು ಅಂತ ಹೇಳಿದ್ರೆ ಬೇಬಿ ವೈಪ್ಸ್ ಏನಾದ್ರೂ ಯೂಸ್ ಮಾಡ್ತಿರ್ತೀರಾ ಅಥವಾ ಬಟ್ಟೆಲಿ ಒರೆಸ್ತಾ ಇರ್ತೀರಾ. ಈ ತರ ಮಾಡಿದಾಗ ಏನ್ ಮಾಡಿ, ಬೇಬಿ ವೈಪ್ಸ್ ವೈಪ್ಸ್ ಯೂಸ್ ಮಾಡ್ತಾ ಇದ್ದೀರಾ ಬಟ್ಟೆನ ಅಂತ ಹೇಳಿದ್ರೆ ಯಾವತ್ತಿದ್ರು ಮುಂದೆಯಿಂದ ಹಿಂದೆಗೆ ನೀವು ಒರೆಸ್ಬೇಕು ಮಗು ಮಗುಗೆ. ಯಾಕೆ ಅಂತ ಹೇಳಿದ್ರೆ ನೀವು ಹಿಂದೆಯಿಂದ ಮುಂದೆ ಒರೆಸಿದ್ರೆ ಮೋಷನ್ ಅಲ್ಲಿ ಏನಿರುತ್ತೆ ಸೂಕ್ಷ್ಮಾಣು ಜೀವಿಗಳು, ಮೈಕ್ರೋ ಆರ್ಗನಿಸಮ್ಸ್, ಅದು ಯೂರಿನ್ ಪಾಸ್ ಮಾಡುವಂತ ಜಾಗದಲ್ಲಿ ಬೆಳೆದು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗೋ ಜಾಸ್ತಿ ಚಾನ್ಸಸ್ ಇರುತ್ತೆ. ಹಾಗಾಗಿ ದೊಡ್ಡವ್ರಿಗೂ ಕೂಡ ಏನು ಅಂತ ಹೇಳಿದ್ರೆ ಹೆಣ್ಮಗುಗೆ ಯಾವಾಗ್ಲೂ ಮೋಷನ್ ಪಾಸ್ ಮಾಡಿದಾಗ ಮುಂದೆಯಿಂದ ಹಿಂದೆಗೆ ಕ್ಲೀನ್ ಮಾಡ್ಕೊಬೇಕು. ಯಾವತ್ತು ಹಿಂದೆಯಿಂದ ಮುಂದೆಗೆ ಕ್ಲೀನ್ ಮಾಡಕ್ ಹೋಗ್ಬಾರ್ದು, ಒಂದೇ ಸಲ ಮುಂದೆಯಿಂದ ಹಿಂದೆಗೆ ಒರೆಸ್ಬೇಕು. ಹಾಗೇನೆ ಅದಕ್ಕೆ ಯೂಸ್ ಮಾಡುವಂತ ಬಟ್ಟೆ ಯಾವಾಗ್ಲೂ ಬೇಬಿ ವೈಪ್ಸ್ ಯೂಸ್ ಮಾಡಂಗಿದ್ರೆ ಯೂಸ್ ಮಾಡ್ಬೋದು, ಅಥವಾ ಬಟ್ಟೆ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ತುಂಬಾನೇ ಸಾಫ್ಟ್ ಆಗಿರುವಂತ ಬಟ್ಟೆ ಯೂಸ್ ಯೂಸ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನೀವು ಆ ಜಾಗ ತುಂಬಾನೇ ಮಗುಗೆ ಡೆಲಿಕೇಟ್ ಆಗಿರುತ್ತೆ. ಆ ಜಾಸ್ತಿ ಈಗ ಆ ಏನು ಗಟ್ಟಿ ಇರೋ ಗಡ್ಸಾಗಿರೋ ಬಟ್ಟೆ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಮಗುಗೆ ಆ ಜಾಗದಲ್ಲಿ ರ್ಯಾಷಸ್ ಆಗೋದು, ಮತ್ತೆ ಅದೇನಾಗುತ್ತೆ ತುಂಬಾನೇ ಎಳೆ ಚರ್ಮ ಆಗಿರುತ್ತಲ್ವಾ, ಕುಯ್ಕೊಂಡಂಗೆಲ್ಲ ಆಗಿ ಮಗುಗೆ ಅದು ಕಡ್ತಾ ಬರೋದು, ಯೂರಿನ್ ಪಾಸ್ ಮಾಡಿದಾಗೆಲ್ಲ ಕಟ್ ಕಡ್ತಾ ಬರೋದೆಲ್ಲ ಆಗ್ತಾ ಇರುತ್ತೆ. ಸೊ ಆದಷ್ಟು ಬೇಬಿ ವೈಪ್ಸ್ ಯೂಸ್ ಮಾಡಿ, ಅಥವಾ ತುಂಬಾನೇ ತುಂಬಾನೇ ಮೃದುವಾಗಿರೋ ಬಟ್ಟೆ ಏನ್ ಮಾಡ್ತೀರಾ ಮುಂದೆಯಿಂದ ಹಿಂದೆಗೆ ಒರೆಸ್ಬೇಕು ಹೊರತು ಯಾವುದೇ ಕಾರಣಕ್ಕೂ ಹಿಂದೆಯಿಂದ ನೀವು ಮುಂದೆಗೆ ಅಂದ್ರೆ ಹಿಂದೆ ಇರೋದೇನೇನು ಮುಂದೆ ಬರಬಾರ್ದು, ಆ ರೀತಿ ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಮುಂದೆಯಿಂದ ಹಿಂದೆಗಡೆ ಕ್ಲೀನ್ ಮಾಡಿ. ಹಾಗೇನೆ ಮಗುಗೆ ಯೂರಿನ್ ಪಾಸ್ ಮಾಡಿದಾಗ ಹೆಣ್ಣು ಮಗು ಆಗಿತ್ತು ಅಂತ ಹೇಳಿದ್ರೆ ಪದೇ ಪದೇ ಯೂರಿನ್ ಪಾಸ್ ಮಾಡಿದಾಗೆಲ್ಲ ಬೇಸಿಗೆ ಟೈಮಲ್ಲೆಲ್ಲ ನೀಟಾಗಿ ಆ ಜಾಗನ ಉಗುರು ಬೆಚ್ಚಗಿರೋ ನೀರಲ್ಲಿ ತೊಳಿತಾ ಬನ್ನಿ. ಮತ್ತೆ ರೆಡ್ ಆಗಿತ್ತು ಅಂತ ಹೇಳಿದ್ರೆ ಕೆಲವೊಂದ್ಸಲ ನನ್ನ ಮಗಳಿಗೂ ಅಷ್ಟೇ ತುಂಬಾ ಯೂರಿನ್ ಪಾಸ್ ಮಾಡಿದಾಗ ಹೀಟ್ ಜಾಸ್ತಿಯಾಗಿ ರೆಡ್ ಆಗ್ಬಿಟ್ಟಿರೋದು, ಅಂತ ಟೈಮಲ್ಲಿ ಹರಳೆಣ್ಣೆನ ಹಚ್ಚಿ ಮಗು ಸ್ವಲ್ಪ ಶಾಂತವಾಗುತ್ತೆ, ಕೂಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಯಾವ ಟೈಮಲ್ಲಿ ನೀವು ಇಮಿಡಿಯೇಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಮಗು ಒಂದ್ ಹುಟ್ಟದಿಂದ ಒಂದು ವರ್ಷದವರೆಗೂ ಮಗು ನಾಲ್ಕರಿಂದ ಐದು ಗಂಟೆ ಆದ್ರೂ ಯೂರಿನ್ ಪಾಸ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಇಮಿಡಿಯೇಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ಹಾಗೇನೆ ಮಗು ಯೂರಿನ್ ಪಾಸ್ ಮಾಡಬೇಕಾದ್ರೆ ಡಾರ್ಕ್ ಯೆಲ್ಲೋ ಕಲರ್ ಡಿಹೈಡ್ರೇಟ್ ಇತ್ತು ಅಂತ ಹೇಳಿದ್ರೆ ನೀವು ಹಾಲು ಕುಡಿಸಿದ್ರಿ ಅಂತ ಹೇಳಿದ್ರೆ ಆಟೋಮೆಟಿಕ್ ಮಗು ರಿಕವರ್ ಆಗುತ್ತೆ. ಮತ್ತೆ ಜ್ವರ ಬಂದಂತ ಟೈಮಲ್ಲೂ ಮಗು ಯೂರಿನ್ ಪಾಸ್ ಮಾಡೋದು ಕಡಿಮೆ ಆಗುತ್ತೆ. ಇಂಥ ಟೈಮಲ್ಲಿ ಹಾಲು ನೀವು ಚೆನ್ನಾಗಿ ಕೊಟ್ರಿ ಅಂತ ಹೇಳಿದ್ರೆ ಆಟೋಮೆಟಿಕ್ ರಿಕವರ್ ಆಗಿ ನಾರ್ಮಲ್ ತರಾನೇ ಯೂರಿನ್ ಪಾಸ್ ಮಾಡುತ್ತೆ. ಆದ್ರೆ ಒಂದು ದಿನ ಆದ್ರೂ ಮಗು ಮತ್ತೆ ಅದೇ ಡಾರ್ಕ್ ಕಲರ್ ಅಥವಾ ಹೊಂಡು ಹೊಂಡಾಗಿ ಮಗು ಯೂರಿನ್ ಪಾಸ್ ಮಾಡ್ತಾ ಇದೆ ಅಂದ್ರೆ ನೀವು ಇಮಿಡಿಯೇಟ್ ಡಾಕ್ಟರ್ನ ತೋರಿಸ್ಬೇಕಾಗತ್ತೆ. ನೆಕ್ಸ್ಟ್ ಯಾವಾಗ ಅಂತ ಹೇಳಿದ್ರೆ ಮಗು ಬಿಡ್ದಲೇನೆ ಯೂರಿನ್ ಪಾಸ್ ಮಾಡಿದಾಗ ಪದೇ ಪದೇ ಅಳ್ತಾ ಇದೆ, ಜೋರಾಗಿ ಅಳ್ತಾ ಇದೆ ಅಂತ ಹೇಳಿದಾಗ ನೀವು ಇಮಿಡಿಯೇಟ್ ಡಾಕ್ಟರ್ಗೆ ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ಇದ್ರ ಜೊತೆಗೆ ಮಗುಗೆ ಏನಾದ್ರೂ ಇಂಥ ಟೈಮಲ್ಲಿ ಮಗು ಜಾಸ್ತಿ ಹೊಂಡಾಗಿ ಹೊಂಡಾಗಿ ಯೂರಿನ್ ಪಾಸ್ ಮಾಡ್ತಾ ಇದೆ, ಆ ಡೈಪರ್ ಅಲ್ಲಿ ಸ್ವಲ್ಪ ರೆಡ್ ರೆಡ್ ಡಾಟ್ ಕಾಣ್ತಾ ಇದೆ, ಇದ್ರ ಜೊತೆಗೆ ಮಗುಗೂ ಜ್ವರ ಜ್ವರ ಕೂಡ ಇಮಿಡಿಯೇಟ್ ಬಂದಿದೆ ಅಂತ ಟೈಮಲ್ಲಿ ಇದ್ರೂ ಕೂಡ ನೀವು ಇಮಿಡಿಯೇಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ನೋಡಿದ್ರಲ್ಲ, ನಾನು ಇವತ್ತು ನಿಮಗೆ ಕೊಟ್ಟಂತಹ ಸಜೆಷನ್ಸ್ ಏನಾದರೂ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಮಿಸ್ ಮಾಡ್ದೇನೆ ಲೈಕ್ ಮಾಡಿ, ಹಾಗೇನೆ ಯಾರಿಗಾದ್ರೂ ಶೇರ್ ಮಾಡೋದಿದ್ರೆ ಮಿಸ್ ಮಾಡ್ದೇನೆ ಶೇರ್ ಮಾಡಿ. ನಿಮ್ದೇನೇ ಸಲಹೆಗಳಿದ್ರು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ನೀವು ನನಗೆ ತಿಳಿಸ್ಕೊಡ್ಬೋದು. Thank you.